ತಮಗೆ ತಿಳಿದ ಹಾಗೆ ಮೊನ್ನೆ ಶಿವಮೊಗ್ಗ ಸಿಟಿಯಲ್ಲಿ ಆದಿಚುಂಚ ಆದಿಚುಂಚನಗಿರಿ ಸ್ಕೂಲಲ್ಲಿ ಏನು ಒಂದು ಘಟನೆ ಆಗಿದೆ, ಅದನ್ನು ಭಾಳ ನಾವು ಪರಿಶೀಲನೆ ಮಾಡಿದ್ದೀವಿ. ಭಾಳ ಒಂದು ಎಲ್ಲ ರೀತಿಯಿಂದನೂ ಮಾಹಿತಿ ತೆಗೆದುಕೊಂಡಿದ್ದೀವಿ. ಸಿ ಸಿ ಟಿ ವಿ ಫುಟೇಜನ್ನು, ಮೂರು ಸಿ ಸಿ ಟಿ ವಿಗಳಿದ್ವು, ಅದರೆಲ್ಲದನ್ನು ನಾವು ಫುಟೇಜನ್ನು ಸೆಕ್ಯೂರ್ ಮಾಡಿ ಅದನ್ನು ಅಬ್ಸರ್ವ್ ಮಾಡಿದ್ದೀನಿ. ಮತ್ತು ಅಲ್ಲಿ ಯಾರು ಅಧಿಕಾರಿಗಳಿದ್ದರು ಅವರಿಂದನೂ ಹೇಳಿಕೆ ಪಡೆಯಲಾಗಿದೆ, ಅಲ್ಲಿ ಯಾರು ಸ್ಟೂಡೆಂಟ್ಸ್ ಇದ್ದರು ಅವರಿಂದನೂ ಮಾಹಿತಿ ತೆಗೆದುಕೊಳ್ಳಲಾಗಿದೆ. ಸೊ ಇದರ ನಾವು ಆಧಾರದ ಮೇಲೆ ಸ್ಪಷ್ಟವಾಗಿ ಹೇಳ್ಬೋದು, ಅವತ್ತಿನ ದಿವಸ ಏನಾಯಿತು, ಮೊದಲು ಒಂದು ಸ್ಟೂಡೆಂಟ್ ಬರ್ತಾರೆ, ಅವರಿಗೆ ಕೇಳ್ತಾರೆ ಈ ಥರ ಏನು ಹೋಲಿ ಥ್ರೆಡ್ ಅಲೌ ಇದೆಯಾ ಅಂತ ಸ್ಟೂಡೆಂಟ್ ಕೇಳ್ತಾರೆ. ಅವಾಗ ಇಲ್ಲ, ಅದನ್ನು ತೆಗೆದಿಟ್ಟು ಬನ್ನಿ ಅಂತ ಹೇಳ್ತಾರೆ. ಸೊ ಅವ್ರು ಹೋಗಿ ಸ್ಟೂಡೆಂಟ್ ತೆಗೆದಿಟ್ಟು ಬರ್ತಾರೆ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸ್ಟೂಡೆಂಟ್ ಬರ್ತಾರೆ, ಅದೇ ಥರ ಸೇಮ್ ಇನ್ಸಿಡೆಂಟ್ ಆಗುತ್ತೆ. ಅವಾಗ ಸೆಕ್ ಅವನು ಸ್ಟೂಡೆಂಟ್ ಒಪ್ಪಲ್ಲ, ನಾನು ತೆಗಿಯಲ್ಲ ಇದನ್ನು ಅಂತ ಹೇಳ್ತಾನೆ, ವೇಟ್ ಮಾಡಿ ಅಂಥೇಳಿ ಅಲ್ಲೇ ಕೂಡಿಸ್ಕೊಳ್ತಾರೆ. ಅದಾದಮೇಲೆ ಅಲ್ಲಿ ಪ್ರಿನ್ಸಿಪಲ್ ಯಾರಿದ್ದಾರೆ ಅವರು ಮೇಡಮ್ ಬರ್ತಾರೆ, ನೋಡ್ತಾರೆ ಏನಾಗಿದೆ ಅಂತ ತಿಳ್ಕೊಳ್ತಾರೆ. ಇಮಿಡಿಯೇಟ್ಲಿ ಅವರು ವಿದೌಟ್ ಎನಿ ಡಿಲೇ, ಇಲ್ಲ ಆ ಥರ ಅಲೋ ಮಾಡೋಕ್ಕಾಗಲ್ಲ, ನೀವು ಆ ಥರ ನಾವು ಅವರಿಗೆ ಸಮಸ್ಯೆ ಮಾಡೋಕ್ಕಾಗಲ್ಲ, ಇಮಿಡಿಯೇಟ್ಲಿ ಒಳಗೆ ಬಿಡಿ ಅಂಥೇಳಿ ಅವರಿಗೆ ಎಕ್ಸಾಮ್ ಬರಲಿಕ್ಕೆ ಅಲೋ ಮಾಡ್ತಾರೆ. ಅದೃಷ್ಟವಶಾತ್ ಅವರಿಗೆ ಯಾವುದೇ ರೀತಿ ಸಮಯದಲ್ಲಿ ತೊಂದರೆ ಆಗಿಲ್ಲ. ಬಿಫೋರ್ ಎಕ್ಸಾಮ್ ಓನ್ಲಿ ಅವರು ಒಳಗೆ ಕ್ಲಾಸ್ ರೂಮಲ್ಲಿ ಎಂಟರ್ ಆಗಿ ಅವರು ಎಕ್ಸಾಮನ್ನು ಆಮೇಲೆ ಬರೆದಿದ್ದಾರೆ. ಬಟ್ ಆದರೂ ಸಹಿತ ಈ ಥರ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿದ್ರಿಂದ ಕನ್ಸರ್ನ್ ಇಬ್ಬರು ಹೋಮ್ ಗಾರ್ಡ್ಸಿಗೂ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ. ಸಸ್ಪೆಂಡ್ ಮಾಡಿ ಡಿಪಾರ್ಟ್ಮೆಂಟಲ್ ಎಂಕ್ವೈರಿನೂ ಈಗ ರೆಕಮೆಂಡ್ ಮಾಡಿದ್ದೀವಿ. ಮತ್ತು ದೊಡ್ಡಪೇಟೆ ಸ್ಟೇಷನ್ ಲಿಮಿಟಲ್ಲಿ ಎಫ್ ಐ ಆರ್ ಸಹಿತ ಬುಕ್ ಆಗಿದೆ. ಇದ್ರ ಬಿಟ್ಟು ಯಾರು ಇನ್ಯಾರು ಇನ್ವಾಲ್ವ್ ಆಗಿದ್ದರೆ ಅವ್ರ ಮೇಲೆ ಸಹಿತ ಆ್ಯಕ್ಷನ್ ತೊಗೊಳ್ತೀವಿ. Thank you.